ಗೌರವಿಸಿರಿ. ನೀನು ಧನ್ಯನು, ನಿನಗೆ ಶುಭವೆಂಬುದು. ಅಂತಃಪುರದಲ್ಲಿರುವ ನಿನ್ನ ಹೆಂಡತಿಯು ಫಲಭರಿತವಾದ ದ್ರಾಕ್ಷಾಲತನಾಗು. ಮಕ್ಕಳ ಮೊಮ್ಮಕ್ಕಳನ್ನು ನೋಡುವನಾಗು. ಇಸ್ರಾಯೇಲರಿಗೆ ಶುಭವಾಗಲಿ. ಯೆಹೋವನಲ್ಲಿ ಭಯಭಕ್ತಿಯೊಡನೆ.
ರಕ್ಷಕ ನಿನ್ನನ್ನೇ ಸ್ತುತಿಪೆ, ಸ್ತುತಿಪೆ, ಎಲ್ಲ ವೇಳೆಯೊಳು ಸ್ತುತಿಪೆ. ಯೇಸುವೇ ನಿನ್ನನ್ನೇ ಸ್ತುತಿಪೆ, ಸ್ತುತಿಪೆ, ಎಲ್ಲ ವೇಳೆಯೊಳು ಸ್ತುತಿಪೆ. ಆದಿಯು ನೀನೇ, ಅಂತ್ಯವು ನೀನೇ, ಜ್ಯೋತಿಯು ನೀನೇ, ನನ್ನ ಭಾಗ್ಯವು ನೀನೇ. ಆದಿಯು ನೀನೇ. ಸ್ತುತಿಪೆ, ಸ್ತುತಿಪೆ, ಎಲ್ಲ ಸ್ತುತಿಪೆ, ಎಲ್ಲ ವೇಳೆಯೊಳು ಸ್ತುತಿಪೆ.
ಕರುಣಾಮಯನೇ, ದಯಾಳನೇ, ನಿನಗೆ ಕೋಟಿ ಸ್ತೋತ್ರ ಮಾಡ್ತೇವೆ ಸ್ವಾಮಿ. ಮನುಷ್ಯನ ಒಬ್ಬಂಟಿಗಾರ ಒಳ್ಳೆಯದಲ್ಲ ಅಂತ ಹೇಳಿ ಸರಿ ಹೋಗುವ ಸಹಪಾಠಿಯನ್ನು ಕೊಟ್ಟು ಅವನು ಆದಾಮನಿಗೆ ಏವಳನ್ನು ಕೊಟ್ಟ ಹಾಗೆ ಈ ದಿನ ಕೂಡ ಪ್ರಿಯ ಮಗ ನಿಖಿಲ್ಗಾಗಿ ಸರಿ ಹೋಗುವ ಸಹಪಾಠಿಯನ್ನಾಗಿ ಮಲ್ಲಿಕನ ಕೊಡುವ ಈ ದಿನಕ್ಕಾಗಿ ವಂದನೆ ಸಲ್ಲಿಸ್ತಾ ಇದ್ದೇವೆ. ಹಿರಿಯರು ನಾನಾ ರೀತಿ ಮಾತಾಡಿ ದೇವ ಈ ದಿನವನ್ನು ಗುರುತಿಸಿಕೊಳ್ಳಲು ಸಹಾಯ ಮಾಡಿದ್ದಕ್ಕಾಗಿ ಸ್ತೋತ್ರ. ಈಗಲೂ ಪ್ರಿಯ ಮಗನು ಒಂದು ಹಂತಕ್ಕೆ ಇನ್ನೊಂದು ಹಂತಕ್ಕೆ ಕಾಲಿಡುವ ವೇಳೆಯಲ್ಲಿ ಬೇಕಾದ ಕೃಪೆ ಅನುಗ್ರಹ ಮಾಡು. ನಿನಗೆ ಮಹಿಮೆಯಾಗಿರಬೇಕು, ನಿನ್ನ ಚಿತ್ತ ನೆರವೇರಿಸೋನಾಗಿರಬೇಕು. ಮನುಷ್ಯನ ಮೆಚ್ಚಿಸುವ ಕಾರ್ಯ ಇರಬಾರ್ದಯ್ಯ. ಮನುಷ್ಯ ಬೇಕಂದ್ರೆ ಎಷ್ಟೋ ತಿಂಗಳಿಂದ ಅಯ್ಯ ಪ್ರಯತ್ನ ಮಾಡಿ ತಂದ್ರೆ ಕೊನೆಗೆ ಅಯ್ಯ ಈ ದಿನ ಗುರುತಿಸಿಕೊಂಡು ಪ್ರತ್ಯೇಕವಾಗಿ ನಿಖಿಲ್ ಫ್ಯಾಮಿಲಿ ಎಲ್ಲ ವರ್ಗದವರಿಗೆ ಪ್ರಾಸ ಆಗಿದೆ. ಇದು ಒಂದು ಮಾದರಿಯಾಗಿರಲಿ ದೇವರೇ. ನಿನ್ನ ಮಾತಿಗೆ ಎದುರಾಗಬೇಕು, ನಿನಗೆ ಭಯಪಡಬೇಕು ಕರ್ತನೆ. ಯೆಹೋವನಲ್ಲಿ ಭಯಭಕ್ತಿ ಉಳ್ಳವನು ಈ ರೀತಿ ಆಶೀರ್ವಾದ ಹೊಂದುತ್ತಾ ನೋಡ್ತೇವೆ. ಯಾಕಂದ್ರೆ ಮನುಷ್ಯನ ಭಯ ಅಲ್ಲ, ನಿನ್ನ ಭಯ ಇರುವಂತೆ ಸಹಾಯ ಮಾಡಯ್ಯ. ಪ್ರತ್ಯೇಕವಾಗಿ ಪ್ರಿಯ ಮಗ ನಿಖಿಲ್ ಒಂದು ಕರ್ತನ ಒಂದೊಂದೇ ಹೆಜ್ಜೆ ಇಡ್ತದನ್ನು ಸ್ವಾಮಿ, ಅದಕ್ಕಾಗಿ ಸ್ತೋತ್ರ. ದಾಂಪತ್ಯ ಜೀವನ ಪ್ರವೇಶಿಸುವಾಗ ಅದಕ್ಕೆ ಬೇಕಾದ ಕೃಪೆ ಕೊಡು, ಜ್ಞಾನ ಕೊಡು, ಜಯ ಕೊಡು. ಇದಕ್ಕೆ ಮೇಲಾಗಿ ಕ್ರಿಸ್ತನಿಗಾಗಿ ಬಾಳ್ಬೇಕು ನಾನು ಎಂಬುದಾಗಿ ಅಂತ ತೀರ್ಮಾನ ಕೊಟ್ಟು ಈ ಮಗನ ಮೂಲಕ ಅನೇಕರು ಯೇಸುವನ್ನು ಕಾಣುವಂತೆ ಸಹಾಯ ಮಾಡು, ಆಶೀರ್ವದಿಸು. ತಂದೆ ತಾಯಿಗಳ ಆಶೀರ್ವಾದ ಮಗನ ಮೇಲೆ ಸಹಾಯ ಮಾಡಿ ಕರ್ತನೆ. ನೀನು ದೇವಾಲಯಕ್ಕೆ ಹೋಗುವಾಗ ನಿನ್ನ ನಡತೆಯನ್ನು ಗಮನಿಸ್ಕೋ ಎಂದು ಹೇಳಿದೆ ಸ್ವಾಮಿ. ನಿನ್ನ ಸನ್ನಿಧಿ ಬರ್ತಿರೋ ಮಗನ ಒಡಂಬಡಿಕೆ ಮಾಡಿಕೊಳ್ಳಿದ್ದಾನಯ್ಯ, ಆ ಒಡಂಬಡಿಕೆ ಸ್ಥಿರವಾಗಿರುವಂತೆ ಸಹಾಯ ಮಾಡು, ಆಶೀರ್ವದಿಸು. ಯೇಸು ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ.
ಆಮೆನ್.
ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ತಂದೆಯಾದ ದೇವರ ಪ್ರೀತಿಯು, ಪರಿಶುದ್ಧಾತ್ಮನ ಸಹವಾಸ ಕುಟುಂಬದ ಸಂಗಡ, ಇವತ್ತು ಮದುವೆ ಮಾಡಿ ತೀರ್ಮಾನ ಮಾಡಿದ ಪ್ರಿಯ ಮಗು ನಿಖಿಲ್ ಮತ್ತು ಮಲ್ಲಿಕಾ ಸಂಗಡ ಸದಾ ಕಾಲವು ನೆಲೆಯಾಗಿರಲಿ. ನನ್ನ ಮನವೇ ಯೆಹೋವನನ್ನು ಕೊಂಡಾಡು, ನನ್ನ ಮನವೇ ಯೆಹೋವನನ್ನು ಕೊಂಡಾಡು, ಆತನು ಮಾಡಿದ ಉಪಕಾರಗಳನ್ನು ಮರೆಯಬೇಡ.
ಆಮೆನ್.
ಆಮೆನ್. ಓಕೆ.
ಆಂಟಿ ಅಳಾಕತ್ತಾರ. ಆಂಟಿ, ಯಾಕೆ ಅಳಾಕತ್ತೀರ ಆಂಟಿ? ಹಾ, ಯಾಕೆ ಅಳಾಕತ್ತೀರಿ? ಖುಷಿ ಪಡ್ಬೇಕು. ಸೊಸಿ ಮನಿಗ್ ಬರ್ತಾಳ, ಖುಷಿ ಪಡ್ಬೇಕು ಆಂಟಿ.
ಇಲ್ಲ, ನೀವ್ ಯಾಕೆ ಅಳಾಕತ್ತೀರಿ? ಸೊಸಿ ಬರ್ತಾಳೆ, ಎಲ್ಲ ಖುಷಿ ಪಡಬೇಕು. ಹ? ಅತ್ತಮ್ಮ, ಅಲ್ಲ ಅತ್ತಮ್ಮ, ಯಾಕೆ ಅಳಾಕತ್ತಾರ ಹೇಳು. ಫೋನ್ ಮಾಡಿ ಕೇಳ, ನಮಗ್ ಗೊತ್ತಿಲ್ಲ. ಕಟ್ ಮಾಡು.
ಈಗ ನಾವು ಕಾರಲ್ಲಿ ಕುಂತಿದ್ವಿ.
ಪಿಂಕಿ ಬಂದಿಲ್ಲಲ್ಲ ಅತ್ತಮ್ಮ? ಬರ್ತಾ.
ಒಂದ್ ಸ್ವಲ್ಪ ತಯಾರಿ ಮಾಡೋದಿತ್ತು, ಮಾಡ್ತಾ ಇದ್ದಾರೆ.
ಮಲ್ಲಿಕಾ ಎಂಬ ನಿನ್ನನ್ನು ನನ್ನ ವಿವಾಹದ ಹೆಂಡತಿಯನ್ನಾಗಿ ಅಂಗೀಕರಿಸುತ್ತೇನೆ.
ಮಲ್ಲಿಕಾ ಎಂಬ ನಿನ್ನನ್ನು ನನ್ನ ವಿವಾಹದ ಹೆಂಡತಿಯನ್ನಾಗಿ ಅಂಗೀಕರಿಸುತ್ತೇನೆ.
ಇಂದಿನಿಂದ ಮುಂದೆ ದೇವರ ಪವಿತ್ರ ನಿಯಮದ ಪ್ರಕಾರ ಮೇಲು ಕೇಡುಗಳಲ್ಲಿಯೂ ಸಿರಿತನ ಬಡತನಗಳಲ್ಲಿಯೂ ರೋಗ ಆರೋಗ್ಯಗಳಲ್ಲಿಯೂ ಮರಣವು ನಮ್ಮನ್ನು ಅಗಲಿಸುವ ತನಕ ನಿನ್ನನ್ನು ಪ್ರೀತಿಸುವೆನು, ಸಲಹುವೆನು, ಸಂರಕ್ಷಿಸುವೆನು ಎಂದು ಪ್ರಮಾಣಪೂರ್ವಕವಾಗಿ ದೇವರ ಸಭೆಯ ನಡುವೆ ದೇವರ ಸನ್ನಿಧಾನದಲ್ಲಿ ನಿನಗೆ ವಚನ ಕೊಡುತ್ತೇನೆ.
ಇಂದಿನಿಂದ ಮುಂದೆ ದೇವರ ಪವಿತ್ರ ನಿಯಮದ ಪ್ರಕಾರ ಮೇಲು ಕೇಡುಗಳಲ್ಲಿಯೂ ಸಿರಿತನ ಬಡತನಗಳಲ್ಲಿಯೂ ರೋಗ ಆರೋಗ್ಯಗಳಲ್ಲಿಯೂ ಮರಣವು ನಮ್ಮನ್ನು ಅಡಗಿಸುವ ತನಕ ನಿನ್ನನ್ನು ಪ್ರೀತಿಸುವೆನು, ಸಾರುವೆನು, ಸಂರಕ್ಷಿಸುವೆನು ಎಂದು ಪ್ರಮಾಣಪೂರ್ವಕವಾಗಿ ದೇವರ ಸಭೆಯ ನಡುವೆ ದೇವರ ಸನ್ನಿಧಾನದಲ್ಲಿ ನಿನಗೆ ವಚನ ಕೊಡುತ್ತೇನೆ.
ಕಣ್ಣು ಮುಚ್ಚಿ ಒಡಂಬಡಿಕೆ ಮಾಡಕ್ ಹೋಗ್ಬೇಡಪ್ಪ, ಕಣ್ಣು ತೆರೆದು ಮಾಡು. ಕಣ್ಣು ಮುಚ್ಚಿ ಪ್ರಾರ್ಥನೆ ಅಲ್ಲ ಇದು, ಕಣ್ಣು ತೆರೆದು ಕೊಡು. ಓಕೆ ಮಲ್ಲಿಕಾ, ನೀನು.
ಪರಿಶುದ್ಧ ವಿವಾಹದಲ್ಲಿ ಪ್ರವೇಶಿಸುವ ಹಾಗೆ ಸಮ್ಮತಿಪಟ್ಟು ದೇವರ ಸನ್ನಿಧಿಯಲ್ಲಿಯೂ ಈ ಜನರ ಸಮ್ಮುಖದಲ್ಲಿಯೂ ಇದನ್ನು ಅರಿಕೆ ಮಾಡಿ, ಅದಕ್ಕೆ ಸಾಕ್ಷಿಯಾಗಿ ಕೈಗಳನ್ನು ಹಿಡ್ಕೊಂಡು ಬರ್ತಾರೆ. ಆಮೇಲೆ ನೀನು ಹೂವಿನ ಹಾಕಬಹುದು, ನೀನು ತಂದ್ರೆ ಗಿಫ್ಟ್ ಅನ್ನು ಕೊಡಬಹುದು. ಆದ್ರೆ ನೆನಪಾಡಿಕೊಳ್ಳಿ, ಕ್ರಮಬದ್ಧ ನಡೆಯಲಿಕ್ಕೆ ದೇವರು ಸಹಾಯ ಮಾಡಿ. Thank you, ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thank you. ಯಾರು ಯಾರು ಪ್ರೀತಿ ಮಾಡ್ತಾರೆ ಗೊತ್ತಾಗ್ತದೆ. ಏ, ನೋಡಕ್ಕ, ಈಗ ಮೂಗಿಗೆ ಹಚ್ಬೇಡ ಅಮ್ಮ. One, two, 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 three. ಆಗ ನೋಡಪ್ಪ. ಚಪ್ಪಾಳೆ ಕೊಡ್ತೀವಿ. ಬಂದ ಎಲ್ಲರಿಗೆ ಸ್ವಾಗತ. ಬಂದು ಹೊಸ ದಂಪತಿಗಳನ್ನು ಆಶೀರ್ವದಿಸಿರಿ, ಇವರಿಗಾಗಿ ಪ್ರೇಯರ್ ಮಾಡಿ. ಮಾತ್ರ ಇವತ್ತು ರಾತ್ರಿ 9ಕ್ಕೆ ನೈಟ್ ಪ್ರೇಯರ್ ಇದೆ. ಬ್ಲೆಸ್ಸೆಡ್ ಚರ್ಚ್ನಲ್ಲಿ ರಾತ್ರಿ ಪ್ರಾರ್ಥನೆ ಇದೆ. ವಿಶ್ವಾಸಿಗಳಾದವರು ತಪ್ಪದೆ ನೈಟ್ ಪ್ರೇಯರ್ ಅಟೆಂಡ್ ಮಾಡಬೇಕು. ದೇವರನ್ನ ಆಶೀರ್ವಾದ ಮಾಡಿ. ಬಂದ ಎಲ್ಲರೂ ಕೂಡ ಹೊಸ ದಂಪತಿಗಳನ್ನು ಆಶೀರ್ವದಿಸಿರಿ. ಕೆಳಗೆ ಡೈನಿಂಗ್ ಹಾಲ್ ಇದೆ, ಊಟ ಮಾಡಿ ಸಂತೋಷ.
ಸವಿಭಾವಲಹರಿ ಹರಿಯೇ ಪನ್ನೀರ ಜೀವನದಿ. ಲೋಕವೆಲ್ಲ
ಅಬ್ಬಬ್ಬ, ಲವ್ ಫ್ರೆಂಡ್ಶಿಪ್.
ఇప్పుడు తింటున్నామా?
ತಿನ್ಸು. ಏ, ತಿನ್ನು.
ఏ.
ನೀನ್ ತಿನ್ಸಮ್ಮ ನಮ್ಮ ತಮ್ಮಗ.
ಕದಿ.
ಬಂದೆ ಬಂದೆ.
ಅದಕ್ಕೆ ನಾನು ತಿನ್ಸ್ಕೊಂಡು ನಿಮ್ಮ ಅಕ್ಕನಿಗೆ.
ಅವ್ರದ್ದು ಎಲ್ಲಾರ್ದು ಮದ್ವೆ ಆಗ್ಯದ. ನೆಕ್ಸ್ಟ್ ಅಂಜಲಿದ್ ಆಗ್ಬೇಕಲ್ಲ. ಇಲ್ಲಿ ಇರೋದು ಇವಾಗ ಎಲ್ಲಾರ್ದು ಮದ್ವೆ ಆಗ್ಯದ. ನೆಕ್ಸ್ಟ್ ಅಂಜಲಿದ್ ಆಗ್ಬೇಕು. ಹೌದು, ಚೇರ್ಸ್ ಒಂದು ಮತ್ತಂಗೆ ಕುಡಿತೀರಲ್ಲ ನೀವು. ನನ್ಗನ್ರಿ ಸ್ವಲ್ಪ ಬಾರೇಸ್ಮಾ. ಚಿಯಾ. ಇನ್ನೊಂದ್ಸಲ ಪ್ಲೀಸ್. One, two, Suma, 1, 2, 3.
Okay.